see we very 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 thank you holy spirit hallelujah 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 thank you jesus praise you praise you praise jesus hallelujah hallelujah thank you Holy spirit thank you lord thank you jesus praise you praise you praise jesus hallelujah hallelujah

Thank you, Jesus. Praise you, praise you, praise to Jesus. Hallelujah, hallelujah, hallelujah. Thank you, Lord. Thank you, Jesus. Praise you, Jesus. Hallelujah, hallelujah, hallelujah.

Fatiha! Good

उ கார ஒன்று எல்ல வையுமெண்டூ எல்லாரும் நல்ல நடைசீதா

ಥ್ಯಾಂಕ್ ಯು ಜೀಝಸ್ ಹಾಲೆ ಹಾಲೆಂಕ್ ಯು ಜೀ ಪ್ರೈಝು ಜೀ ಹಾಲೆ ಹೌದು ಪ್ರೀತಿಯುಳ್ಳ ತಂದೆಯೇ ವಿಶೇಷವಾಗಿ ಸಂಪೂರ್ಣವಾಗಿ ಇಲ್ಲಿ ಯಾರೆಲ್ಲರೂ ಕೂಡ ಜಾಯ್ನ್ ಆಗಿದ್ದಾರೋ ಅಂತಹ ಪ್ರತಿಯೊಬ್ಬೊಬ್ಬರನ್ನ ವಿಶೇಷವಾಗಿ ನನ್ನ ಆತ್ಮ ಪ್ರಾಣ ಶರೀರ ನಿಮ್ಮ ಕರೆಗೆ ಸಮರ್ಪಿಸಿ ಕೊಡುತ್ತಾ ಯಶುವೆ ನಿಮ್ಮನ್ನು ಆರಾಧಿಸಲು ನಿಮ್ಮನ್ನ ಕೊಂಡಾಡಲು ಇದುವರೆಗೂ ಕೊಟ್ಟಂತಹ ಅಮೂಲ್ಯ ಸಮಯಕ್ಕಾಗಿ ನಿಮಗೆ ಕೋಟಿ ಕೋಟಿ ಕೃತಜ್ಞನ ಸಲ್ಲಿಸ್ತಾ ಥ್ಯಾಂಕ್ ಯು ಜೀಜಸ್ ಹೌದು ಪರಿಶುದ್ಧ ತಂದೆಯೇ ನೀವು ಕಲಿಸಿಕೊಟ್ಟಂತಹ ಇಂದಿನ ತರಗತಿಯ ಒಂದು ಪುನರಾವರ್ತನೆಯನ್ನು ಪವಿತ್ರ ಆತ್ಮರೆ ನೀವೇ ನನ್ನ ಮನಸ್ಸಿನಲ್ಲಿ ಆಲೋಚಿಸಿ ನನ್ನ ನಾಲಿಗೆ ಮೇಲೆ ನಿಂತು ನೀವೇ ನೋಡ್ತಾಗಿಸ್ತು ಅಂತ ಹೇಳಿ ಥ್ಯಾಂಕ್ ಯು ಪ್ರೈಸ್ ಪ್ರೈಝು ಜೀಝಸ್ ಹಾಲೆ ಲೂವಿ ಪ್ರೈಝ ಲಾಡ್ ಹಾಲೆ ಲೂವಿ ಥ್ಯಾಂಕ್ ಯು ಜೀಸಸ್ ಪ್ರಿಯರೇ ನಾವು ಕಳೆದ ತರಗತಿಯಲ್ಲಿ ಧ್ಯಾನಿಸ್ತಾ ಇದ್ವಿ ದಾವಿದನ ಆಯ್ಕೆ ಬಗ್ಗೆ ನಾವೆಲ್ಲರೂ ಕೂಡ ಧ್ಯಾನಿಸ್ತಾ ಇದ್ವಿ ಸೌಲನ ಅವಿದ್ಯತ್ವದಿಂದಾಗಿ ಆತನನ್ನ ಶಾಶ್ವತವಾದ ರಾಜ ಎಂಬುದಾಗಿ ಸಾಮ ಪ್ರವಾದಿಯ ಮೂಲಕ ಅಭಿಷೇಕ ಮಾಡಿದ್ರು ಕೂಡ ದೇವರು ದಾವಿದನು ತನ್ನ ಅವಿದತ್ವದಿಂದಾಗಿ ತನ್ನ ಪಾಪದ ನಿಮಿತ್ತವಾಗಿ ಆತನು ಎರಡು ವರ್ಷದಲ್ಲಿ ದೇವರಿಂದ ಧಿಕ್ಕರಿಸಲ್ಪಟ್ಟು ಪಟ್ಟವನಾಗಿ ಆ ಸ್ಥಾನಕ್ಕೆ ದೇವರು ಏನು ಹರಿದಿರುವಂತಹ ಪ್ರಾಮಾಣಿಕತೆಯಿಂದ ತಂದೆ ಕೊಟ್ಟಂತಹ ಜವಾಬ್ದಾರಿಯನ್ನು ನಿಭಾಯಿಸುವಂತಹ ಕುರಿಗಾಯಿ ಆಗಿರುವಂತಹ ಕೆಲಸವನ್ನು ಮಾಡುವಂತಹ ಒಂದು ಪ್ರವಾದಿಯನ್ನು ದೇವರು ಆಯ್ಕೆ ಮಾಡಿಕೊಂಡು ಪ್ರಿಯರೇ ಅರ ವಾಗ್ದಾನ ನೋಡುವಾಗ ದೇವರು ಯಾವುದನ್ನು ಕಲಿಸ್ಕೊಡ್ತೇನೆ ಅಂತಂದ್ರೆ ವಿಧೇಯತ್ವದ ಬಗ್ಗೆ ನಮಗೆ ತಿಳಿಸ್ತಾ ಇದ್ದಾರೆ ಸೊ ಅದು ಚಿಕ್ಕ ಕೆಲಸ ಆಗಿರ್ಬೋದು ಒಂದು ಕಸಗೂಡಿಸುವಂತಹ ಕೆಲಸ ಆಗಿರ್ಬೋದು ಯಾವುದೇ ಕೆಲಸಗಳಾಗಿರ್ಬೋದು ದೇವರು ನೋಡುವಂಥದ್ದು ಹೃದಯವನ್ನ ಸೊ ಹಾಗಾಗಿ ದೇವರು ಅಲ್ಲಿರುವಂತಹ ವ್ಯಕ್ತಿಗಳನ್ನ ಆರಿಸಿಕೊಳ್ಳದೆ ಬದಲಾಗಿ ಕುರಿ ಮೇಯಿಸುವಂತಹ ಆ ಒಂದು ಚಿಕ್ಕ ಹುಡುಗನನ್ನ ದೇವರು ಆರಿಸಿಕೊಂಡ್ರು ಕಾರಣ ಏನನ್ನೋದಾದ್ರೆ ಆತನು ತಂದೆಯ ಮಾತಿಗೆ ಬದ್ಧನಾಗಿ ಆತನು ವಿಧೇಯತ್ವದ ಮೂಲಕ ಜೀವಿಸ್ತಿರೋದ್ರಿಂದ ಅದೇ ರೀತಿಯಲ್ಲಿ ಪ್ರಿಯರೇ ನಮ್ಮ ಜೀವಿತದಲ್ಲೂ ಕೂಡ ವಿಧೇಯತ್ವ ಅನ್ನುವಂಥದ್ದು ತುಂಬಾ ತುಂಬಾ ಮುಖ್ಯ ಆಗಿರುತ್ತದೆ ಅದು ಒಂದು ಚಿಕ್ಕ ಜವಾಬ್ದಾರಿ ಸಣ್ಣ ಕಾರ್ಯ ಆಗಿರ್ಬೋದು ದೊಡ್ಡ ಕಾರ್ಯ ಆಗಿರ್ಬೋದು ಅದನ್ನು ಎಷ್ಟು ಮಟ್ಟಿಗೆ ನಾವು ಜವಾಬ್ದಾರಿಕೆಯಿಂದ ತಂದೆ ಕೊಟ್ಟ ಮಾತಿಗೆ ವಿಧೇಯರಾಗಿ ನಾವು ಅದರ ಪ್ರಕಾರ ಮುನ್ನಡೆಸ್ಕೊಂಡು ಜೀವಿಸ್ತೇವೆ ಖಂಡಿತವಾಗಿಯೂ ದೇವರು ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ಬೋದು ನಮ್ಮನ್ನು ಉಪಯೋಗಿಸಿಕೊಂಡು ಅವರ ಸಾಮ್ರಾಜ್ಯವನ್ನು ಕಟ್ಟುವಂತಹ ದೊಡ್ಡ ಸಾಮ್ರಾಜ್ಯದ ಕಟ್ಟುವಂತಹ ಕಾರ್ಯಕ್ಕಾಗಿ ದೇವರು ನಮ್ಮ ಒಬ್ಬೊಬ್ಬರನ್ನು ಕೂಡ ಉಪಯೋಗಿಸಿಕೊಂಡು ಕಾರ್ಯ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ ಅಲ್ಲಿ ಧಾವಿದ್ರು ನೋಡುವಾಗ ಆತನು ದೇವರು ಆತನ ಶಾಶ್ವತ ರಾಜ ಎಂಬುದಾಗಿ ಆರಿಸಿಕೊಂಡಿದ್ರು ಕೂಡ ಆತನು ಮಾಡಿದ ಅವಿದ್ಯ ಕಾರಣದಿಂದಾಗಿ ಆತನು ತನ್ನ ರಾಜ್ಯಭಾರವನ್ನ ಕಳೆದುಕೊಳ್ತಾನೆ ಸೊ ಹಾಗಾಗಿ ಪ್ರಿಯರೇ ಈ ಪ್ರಕ್ರಿಯೆಯ ವಿಷಯವನ್ನು ನಾವು ಧ್ಯಾನಿಸ್ತಾ ಇದ್ವಿ ಪ್ರಿಯರೇ ಅದಕ್ಕಾಗಿ ತುಂಬಾ ದೇವರು ಇಡೀ ಜಗತ್ತನ್ನೇ ಅಡಿಪಾಯವನ್ನು ಹಾಕುವಂತಹ ಮೊದಲೇ ದೇವರು ನಮ್ಮೆಲ್ಲರ ಬಗ್ಗೆ ಒಂದು ದೊಡ್ಡ ನಿಯೋಜನವನ್ನ ಸ್ಥಿರವಾದಂತಹ ಉದ್ದೇಶ ಬಗ್ಗೆ ಸ್ಥಿರವಾದಂತಹ ದೇವರ ಯೋಜನೆ ಬಗ್ಗೆ ನಾವು ಗಮನ ಕೊಡಬೇಕಾಗ್ತದೆ ಯಾಕಂದ್ರೆ ದೇವರು ಅಲ್ಲಿರುವಂತಹ ಎಲ್ಲ ವ್ಯಕ್ತಿಗಳನ್ನು ನೋಡಿದ್ರೂ ಕೂಡ ಸ್ವಾಮಿಯ ಬಗ್ಗೆ ಒಂದು ದೊಡ್ಡ ಯೋಜನೆ ಆಗಿಕೊಂಡಿದ್ರು ಅಂದರೆ ದೇವರು ಸ್ವಾಮಿಯ ಮೂಲಕನೇ ಆ ಒಂದು ಕಾರ್ಯ ಎಂಬುದಾಗಿ ದೊಡ್ಡ ಯೋಜನೆ ಯಾವ ರೀತಿ ಹಾಕಿಕೊಂಡಿದ್ದಾರೋ ಅದೇ ರೀತಿಯಲ್ಲಿ ನಮ್ಮ ಒಬ್ಬೊಬ್ಬರಲ್ಲೂ ಕೂಡ ದೇವರು ದೊಡ್ಡ ಯೋಜನ ಹಾಕಿಕೊಂಡೆ ದೇವರು ನಮ್ಮನ್ನ ಸಾರಿ ಪ್ರಿಯರೇ ಸಿಗ್ನಲ್ ಪ್ರಾಬ್ಲಮ್ ಲೈನ್ ಕಟ್ ಥ್ಯಾಂಕ್ ಥ್ಯಾಂಕ್ ಯು ಯು ಫಾದರ್ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಆಕಸ್ಮಿಕವಾಗಿ ಲೋಕಕ್ಕೆ ಬಂದವರಲ್ಲ ಮೊದಲಾಗಿ ದೇವರು ನಮ್ಮ ಒಬ್ಬೊಬ್ಬರ ಬಗ್ಗೆ ಎರವಿನಗೆ ಇಟ್ಟುಕೊಂಡಂತಹ ಅತಿ ಒಂದು ದೊಡ್ಡ ಯೋಜನೆ ನಮ್ಮ ಒಬ್ಬೊಬ್ಬರು ಕೂಡ ದೇವರು ದೊಡ್ಡ ಯೋಜನೆ ಇಟ್ಟುಕೊಂಡೇ ಲೋಕಕ್ಕೆ ಕರೆದಿರುವಂತದ್ದು ಹಾಗಾಗಿ ಪ್ರಿಯರೇ ನಾವು ಕೂಡ ಹಾಗಾಗಿ ದೇವರು ಆ ಒಂದು ಚಿಕ್ಕ ವಿಷಯದಲ್ಲಿ ವಿಧೇಯತ್ವವನ್ನು ದೇವರಿಗೆ ನಾವು ತೋರುವುದಾದ್ರೆ ದೇವರು ಅವರು ಇಟ್ಕೊಂಡಿರುವಂತಹ ದೊಡ್ಡ ಯೋಜನೆ ಕಡೆ ನಮ್ಮನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಯಾಕೆಂದ್ರೆ ಪ್ರಿಯರೇ ನಾವು ನೋಡುವಾಗ ದೇವರ ವಾಗ್ದಾನವನ್ನು ನೋಡುವಾಗ ದೇವರು ನಮ್ಮ ಒಬ್ಬೊಬ್ಬರನ್ನು ಕೂಡ ಕರೆದಿರುವಂತದ್ದು ಈ ಬದಲಾಗಿ ದೇವರು ಜಗತ್ತು ಸೃಷ್ಟಿಯಾಗುವ ಮೊದಲೇ ನಮ್ಮ ಬಗ್ಗೆ ತಿಳಿದಿರೋರಾಗಿರೋದ್ರಿಂದ ಅವರು ಅವರ ಮಗನ ಮೂಲಕ ನಮ್ಮ ಒಬ್ಬೊಬ್ಬರನ್ನು ಕೂಡ ರಕ್ಷಣೆ ಮಾಡಿ ಆಲ್ರೆಡಿ ನಮಗ್ ನಮಗೋಸ್ಕರ ತನ್ನ ಒಬ್ಬ ನಾಯ ಮಗನ ಶಿಲುವೆ ಮೇಲೆ ಅವ್ರು ಪ್ರಯಾಣ ಮಾಡಿದ್ರು ಮಾತ್ರವಲ್ಲ ಕಲ್ಸ್ಕೊಡ್ತಿರುವಂತ ಏನು ಆದ್ರೆ ಪ್ರಿಯರೇ ಫಸ್ಟ್ ಆ ಚಿಕ್ಕ ವಿಷಯದಲ್ಲಿ ಆ ವಿಧಿಯರು ಹಾಕ್ಬೇಕೆಂಬುದಾಗಿ ಯಾಕಂದ್ರೆ ಆತನು ದಾವಿದನು ತನ್ನ ಆಸ್ಥಾನವನ್ನು ಶಾಶ್ವತ ರಾಜ ಎಂಬುದಾಗಿ ಕರೆದಿದ್ದು ಹೀಗೆ ಕಳ್ಕೊಂಡವಾದ್ರೆ ಆತನ ಕವಿಧ್ಯತ್ವದ ಕಾರಣದಿಂದಾಗಿ ಹಾಗಾಗಿ ಪ್ರಿಯರ ನಾವು ಕೂಡ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗುವಾಗ ಖಂಡಿತವಾಗಿ ಕೂಡ ದೇವರು ನಮ್ಮ ನಮ್ಮ ಜೀವಿತ ದೊಡ್ಡ ಯೋಜನೆ ಪ್ರಕಾರ ಅವರು ಮುನ್ನಡೆಸಲಿಕ್ಕೆ ಸಾಧ್ಯವಾಗ್ತದೆ ಹಾಗಾಗಿ ನಮ್ಮ ಅಗತ್ಯಗಳಿಗಾಗಿ ನಮ್ಮ ಕಡೆ ನಾವು ಗಮನವನ್ನು ಕೇಂದ್ರೀಕರಿಸಿಕೊಡ ನಮ್ಮ ಗಮನವನ್ನ ದೇವರು ನಮಗೋಸ್ಕರ ಕಟ್ಟಿರುವಂತಹ ಯೋಜನೆ ಕಡೆ ಕೇಂದ್ರೀಕರಿಸಿ ಅದೇ ಮಾರ್ಗದಲ್ಲಿ ನಾವು ಮುನ್ನಡೆಯುವಾಗ ಪ್ರಿಯ ಅಗತ್ಯಗಳಿಗಾಗಿ ಯಾವುದೇ ಕಾರಣ ಗುರುತಿಸುವಂತ ಕಾರ್ಯ ದೇವರ ನೀವು ನಮ್ಮ ನೀನು ನನ್ನ ಸಾಮ್ರಾಜ್ಯಕ್ಕಾಗಿ ತಗೋಪಡುವುದಾದ್ರೆ ಮಿಕ್ಕಿಲ್ಲವನ್ನು ಕೂಡ ನಿನಗೆ ಸೇರಿಸಿಕೊಡಲ ಹಾಗ ದೇವರ ವಾಕ್ಯಕ್ಕೆ ಅಧೀನ ದೇವರ ಯೋಜನೆ ಇರುವಂತದ್ದು ಹಾಗೆ ಯಾವುದೇ ಕಾರಣಕ್ಕೂ ಕೂಡ ನಾವು ದಾವಿದ ರೀತಿಯಲ್ಲಿ ಆ ಒಂದು ಕಾರ್ಯದಲ್ಲಿ ಹಿಂದಿರುವುದೇ ಬದಲಾಗಿ ದೇವರು ನಮ್ಮಗೋಸ್ಕರ ಯಾವುದನ್ನ ಅದನ್ನು ಕಂಡುಕೊಳ್ಬೇಕಾದ್ರೆ ಬೇರೆ ಯಾವುದೇ ಮಾರ್ಗ ಎಲ್ಲ ಬದಲಾಗಿ ದೇವರ ಯೋಜನೆ ಕಡೆ ಮಾತ್ರ ನಮ್ಮ ಗಮನವನ್ನು ಕೇಂದ್ರೀಕರಿಸಿ ಅದೇ ಆದಲ್ಲಿ ಮುನ್ನಡೆಯುವಾಗ ಮಾತ್ರ ನಾವು ಕೂಡ ದೇವರು ನಮಗೋಸ್ಕಟ್ಟಿರುವಂತಹ ಯೋಜನೆ ಗುರಿಯನ್ನ ಸಾಧಿಸಲಿಕ್ಕೆ ಸಾಧ್ಯವಾಗ್ತದೆ ಮತ್ತು ನಮ್ಮ ಜೀವಿತದಲ್ಲಿ ಬರುವಂತಹ ಹಲವಾರು ಸಮಸ್ಯೆಗಳನ್ನ ಸಮಸ್ಯೆಗಳ ಬಗ್ಗೆ ಅವಶ್ಯಕತೆಗಳ ಬಗ್ಗೆ ನಾವು ಚಿಂತಿಸುವಂತ ಅವಶ್ಯಕತೆ ಇಲ್ಲ ಯಾಕೆಂದರೆ ನಮ್ಮೆಲ್ಲ ಹಾಗಾಗಿ ಪ್ರಿಯರೇ ನಮ್ಮೆಲ್ಲ ಎಲ್ಲರೂ ಸೃಷ್ಟಿ ಮಾಡಿ ಸ್ವಾಮಿ ಇರುವುದರಿಂದ ಅವರು ಸಕಲ ನಂತರ ಅವರ ಮಕ್ಕಳನ್ನ ಕಳಿಸ್ಕೊಟ್ಟಿರುವ ಹಾಗಾಗಿ ಪ್ರಿಯರ ಒಬ್ಬೊಬ್ಬರು ಕೂಡ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಅದರ ಕಡೆ ನಮ್ಮ ಗಮನವನ್ನು ಕೇಂದ್ರೀಕರಿಸಿ ದೇವರು ನಮಗೋಸ್ಕರ ಇಟ್ಟಿರುವಂತಹ ಸ್ಥಿರವಾದಂತಹ ಉದ್ದೇಶ ಇಟ್ಕೊಂಡು ನಮಗೋಸ್ಕರ ಇಟ್ಟಿರುವಂತಹ ನಮ್ಮ ನಮ್ಮಗೋಸ್ಕರ ಯೋಜನೆ ಕಡೆ ನಮ್ಮ ಪ್ರಿಯರೇ

praise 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 jesus thank you holy spirit thank you lord thank you jesus praise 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 jesus hallelujah hallelujah

प्री सारे बांक यू

يا praise, praise, praise. <laughs> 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 <laughs>

प्रईज जी सारि हर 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 ईश्वर बाला बाबा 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 थैंक यू फॉर दिस थैंक यू लॉर्ड थैंक यू जीसस प्रईज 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 जी सारि ईश्वर बाला बाबा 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 Praise, praise, praise! This hour, Thank you, Lord. Thank you, Jesus. Praise, praise, praise! Praise, praise, proud. praise! praise, praise, praise